ಉತ್ತರಾಖಂಡದಲ್ಲಿ ಭೂಕುಸಿತಗಳು ಕಳೆದ ಐದರಿಂದ ಹತ್ತು ವರ್ಷಗಳಲ್ಲಿ ಸುಮಾರು ಮೂರು ಸಾವಿರ ಶೇಕಡ ಪಟ್ಟು ಹೆಚ್ಚಾಗಿವೆ. ಆ ಸಂಪೂರ್ಣ ಪ್ರದೇಶವನ್ನು ದೇವಭೂಮಿ ಅಂತ ಕರೆಯಲಾಗುತ್ತೆ. ಮಜಾ ಮಾಡೋರಿಗೆ ಏನ್ ಕೆಲ್ಸ ಅಲ್ಲಿ? ಅಲ್ಲಿ ಹೋಗಿ ನಮಗೆ ವಿದ್ಯುತ್ ಬೇಕು, ನಮಗೆ ಹದಿನಾರು ಲೇನ್ ರಸ್ತೆ ಬೇಕು. ಶಂಕರಾಚಾರ್ಯರಿಗೆ ಯಾವಾಗಲಾದರೂ ಹದಿನಾರು ಲೇನ್ ರಸ್ತೆ ಇತ್ತಾ? ಇಂತಹ ಜನರು ಯಾತ್ರಾ ಸ್ಥಳಗಳಿಗೆ ಹೋಗೋಕೆ ಅರ್ಹರಾ? ಹೇಳಿ. ಅವರಿಗೆ ಅನುಮತಿಯಾದ್ರೂ ಕೊಡಬೇಕಾ? ಇಲ್ಲ. ಹೆಲಿಕಾಪ್ಟರ್ ಸೇವೆ ಬೇಕು. ಈಗ ರೈಲು ಸೇವೆ ಕೂಡ ಬೇಕಂತೆ. ಹೀಗಾಗಿ ಬೆಟ್ಟಗಳ ಮಧ್ಯದಲ್ಲಿ ಸುರಂಗಗಳನ್ನು ಕೊರೆಯಲಾಗುತ್ತಿದೆ. ರೈಲು ಬೆಟ್ಟಗಳ ಮೂಲಕ ಹೋಗ್ತಿದ್ದರೆ ಮಣ್ಣು ಮತ್ತು ಬಂಡೆಗಳ ಮೇಲೆ ಏನು ಪರಿಣಾಮ ಬೀರುತ್ತವೆ ಅನ್ನೋದನ್ನು ಕಲ್ಪಿಸಿಕೊಳ್ಳಿ. ಎಷ್ಟು ಅಣೆಕಟ್ಟುಗಳು, ವಿದ್ಯುತ್ ಯೋಜನೆಗಳು ನಿರ್ಮಾಣವಾಗಿವೆ ನೋಡಿ. ಇವತ್ತಿಗೆ ನಾವಿರುವುದೇನು ಅಂದ್ರೆ ಸಡಿಲವಾದ ಬಂಡೆಗಳು, ಸಡಿಲವಾದ ಮಣ್ಣು ಎಲ್ಲವೂ ಒಟ್ಟಿಗೆ ಜೋಡಿಸಲಾದಂತಿದೆ. ಅದು ಸಹಜವಾಗಿ ಗಟ್ಟಿ ಆಗಿರಲ್ಲ. ಇವು ಕಂಪನಕ್ಕೆ ಒಳಗಾದಾಗ ಏನಾಗುತ್ತೆ ಅನ್ನೋದನ್ನು ನೀವೇ ಊಹಿಸಬಹುದು.